A1TV news ವೀಕ್ಷಕರಿಗೆ ಸ್ವಾಗತ. ದರ್ಗಾ ಆವರಣದ ಪೊಲೀಸ್ ಹೊರಠಾಣೆ ಎದುರುಗಡೆ ಕಸದ ರಾಶಿ, ಸ್ವಚ್ಛತೆ ಮೆರೆತ ದರ್ಗಾ ಸಮಿತಿ ಹಾಗೂ ವಕ್ಫ್ ಬೋರ್ಡ್. ರಾಜ್ಯದ ಹಿಂದೂ ಮುಸ್ಲಿಮರ ಪುಣ್ಯಕ್ಷೇತ್ರ ಹಾಗೂ ಭಾವೈಕ್ಯತೆಯ ಕೇಂದ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪಣ ತೊಟ್ಟಿದ್ದಾರೆ. ಆದರೆ ಅದಕ್ಕೂ ಮುಂಚೆ ದರ್ಗಾ ಆವರಣದಲ್ಲಿ ಎಲ್ಲೆಂದರಲ್ಲಿ ಕಸದ ರಾಶಿ ಎದ್ದು ಕಾಣುತ್ತಿದೆ. ದರ್ಗಾ ಆವರಣದಲ್ಲಿರುವ ಪೊಲೀಸ್ ಹೊರಠಾಣೆ ಎದುರುಗಡೆ ಊಟದ ತಟ್ಟೆಗಳು ಹಾಗೂ ಕಸದ ರಾಶಿ ಬಿದ್ದಿದ್ರೂ ಸ್ವಚ್ಛತೆ ಮಾಡಲು ಸಂಬಂಧಪಟ್ಟವರು ಮುಂದಾಗುತ್ತಿಲ್ಲ ಎಂದು ಭಕ್ತಾದಿಗಳು ಹೇಳುತ್ತಾರೆ. ದರ್ಗಾಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ವಕ್ಫ್ ಬೋರ್ಡ್ನಿಂದ ಸ್ವಚ್ಛತೆಗೆ ಹಾಗೂ ನಿರ್ವಹಣೆಗಾಗಿ ಸಿಬ್ಬಂದಿಗಳು ಸಹ ನೇಮಿಸಲಾಗಿದೆ. ಆದರೆ ಅವರು ದರ್ಗಾ ನಿರ್ವಹಣೆ ಹಾಗೂ ಸ್ವಚ್ಛತೆ ಮಾಡಲು ಮುಂದಾಗುತ್ತಿಲ್ಲ ಎಂದು ಸ್ಥಳೀಯರ ಗಂಭೀರ ಆರೋಪವಾಗಿದೆ. ಸುಮಾರು ವರ್ಷಗಳಿಂದ ವಕ್ಫ್ ಬೋರ್ಡ್ ಸಿಬ್ಬಂದಿ ಅಲ್ಲಿಯೇ ಬೀಡು ಬಿಟ್ಟಿದ್ರೂ ಸಹ ವರ್ಗಾವಣೆ ಮಾಡಿ ಬೇರೆ ಸಿಬ್ಬಂದಿಯನ್ನ ನೇಮಿಸಲು ವಕ್ಫ್ ಬೋರ್ಡ್ ಮೀನಾವೇಶ ಎಣಿಸುತ್ತಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಈಗಲಾದರೂ ದರ್ಗಾ ಆವರಣವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಮುಂದಾಗುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಿದೆ.